ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಶನಿವಾರ ಮತ್ತು ಭಾನುವಾರದ ಎರಡು ದಿನದ ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಶನಿವಾರನೇ ಬೆಳಿಗ್ಗೆನೇ ನಾನು ಫ್ರೈಡ್ ರೈಸ್ ಮಾಡಿದ್ದೆ ತಿಂಡಿಗೆ ಅಂತ ಹೇಳಿ. ಸೊ ತಿಂಡಿ ಎಲ್ಲ ಮಾಡಿ ನೆಕ್ಸ್ಟ್ ನಾವು ಹುಡುಗರನ್ನೆಲ್ಲ ಕ್ಲಾಸಿಗೆ ಕಳ್ಸಿದ ಮೇಲೆ ನಮ್ಮ ಒಂದು ಕ್ಲೀನಿಂಗ್ ರೊಟೀನ್ ಎಲ್ಲ ಶುರುವಾಗೋದು. ಪ್ರೀತಿಗೆ ರಜಾ ಇರಲಿಲ್ಲ, ಅವನ ಕ್ಲಾಸಿಗೆ ಹೋದ. ಬಟ್ ಚಿನ್ನುಗೆ ರಜಾ ಇತ್ತಲ್ವ, ಸೊ ಮನೇಲೇ ಇದ್ದ.
ನೋಡಿ ಫ್ರೆಂಡ್ಸ್, ನಿಮ್ಮ ಯೂಟ್ಯೂಬರು ಎಲ್ಲೋ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್.
ಗೌರಿ ಹಬ್ಬದ ಕ್ಲೀನಿಂಗನ್ನು ಶುರು ಮಾಡಿದ್ದೀವಿ. ಆ್ಯಕ್ಚುಲಿ ಆಟದ ಮೇಲೆ ಇರೋದಿಲ್ವ, ಅಂದರೆ ಸಜ್ಜೆ ಮೇಲೆ ಏನು ಇಟ್ಟಿರ್ತೀವಿ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಅದನ್ನು ಡೀಪ್ ಕ್ಲೀನ್ ಅದನ್ನ ಥರ ಮಾಡಿ ಎಲ್ಲ ಎತ್ತಿಟ್ಕೊಬೇಕಾಗತ್ತೆ ಈ ಹಬ್ಬಕ್ಕೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಯಾರೆಲ್ಲ ಈ ರೀತಿ ಬಳಕೆ ಅಂತ ಹೇಳ್ತಾರೆ ನಮ್ಮ ಕಡೆ, ಸೊ ನೀವು ಕೂಡ ಬಳಕೆ ಎಲ್ಲ ತೆಗಿತೀರಾ ಈ ಹಬ್ಬಕ್ಕೆ ಅಂತ ತಿಳಿಸಿ. ಹಾಗೆಯೇ ಕೆಳಗಡೆ ಇಳಿಸ್ಬಿಟ್ಟಿದ್ನಲ್ವ ಎಲ್ಲದನ್ನು, ಅದನ್ನೆಲ್ಲ ಚಿನ್ನುನೇ ಎತ್ಕೊಳ್ತಾ ಇದ್ದ ಮೇಲಕ್ಕೆ. ಸೊ ಅವನು ರೇಗಿಸ್ತಾ ಇದ್ದ, ಏನಮ್ಮ ಯೂಟ್ಯೂಬರ್ ಈ ಥರ ಕೂತಿದ್ದೀರಾ ಮೇಲ್ಗಡೆ ಎಲ್ಲ ಹೋಗಿ ಅಂದ್ಕೊಂಡು. ಸೊ ಫೈನಲಿ ರೂಮ್ ಎಲ್ಲ ಒಂದು ರೂಮೆಲ್ಲ ರೆಡಿ ಮಾಡಿದೆ. ಎಲ್ಲ ಕೆಲಸಗಳು ಒಟ್ಟೊಟ್ಟಿಗೆ ಮಾಡಲಿಕ್ಕಾಗಲ್ಲ, ಸೊ ಒಂದೊಂದಾಗಿ ನಾವು ಕ್ಲೀನ್ ಮಾಡ್ಕೊತಾ ಬರಬೇಕಾಗುತ್ತೆ. ಸೊ ಅದಾದ ನಂತರ ಹಾಲೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಹಾಲು ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ಕುಷನ್ಸ್ ಏನಿದೆ ಅದೆಲ್ಲ ತುಂಬಾ ಧೂಳಾಗ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಹೊರಗಡೆ ಹಾಕಿ ಬಿಸಿಲಿಗೆ ಅದನ್ನು ಸ್ವಲ್ಪ ಡ್ರೈ ಎಲ್ಲ ಮಾಡಿ ಕೋಲ್ ತಗೊಂಡು ಅದನ್ನು ಧೂಳೆಲ್ಲ ಹೋಗಿಸಿ ಆನಂತರ ಮತ್ತೆ ಅದನ್ನು ಅದೇ ರೀತಿ ಜೋಡಿಸ್ತೀನಿ. ಹಾಗೆಯೇ ನಮ್ಮ ರೂಮಲ್ಲಿ ಒಂದು ಡೀಪ್ ವಾರ್ಡ್ರೋಬ್ ಅಂತ ಇದೆ. ಸೊ ಅಲ್ಲಿ ಸುಮಾರು ಥಿಂಗ್ಸನ್ನು ಹಿಡಿಯುತ್ತೆ. ಅದು ಒಂಥರ ಮಿನಿ ಸ್ಟೋರ್ ರೂಮ್ ರೀತಿ ಆಗಿಬಿಟ್ಟಿದೆ. ಸೊ ಅಲ್ಲಿ ಇಷ್ಟೊಂದೆಲ್ಲ ಐಟಮ್ಸ್ ಇತ್ತು. ಸೊ ಅದನ್ನು ತೆಗೆದು ಎಲ್ಲದನ್ನು ಕ್ಲೀನ್ ಮಾಡಿ ಎತ್ತಿಟ್ಟೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಒಂದು ಸ್ಯಾರಿಗೆ ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು ಅಂತ ಎತ್ತಿಟ್ಟಿದ್ದೀನಿ ಅಂತ. ಸೊ ನಾನು ಅದನ್ನು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಒಂದು ಲೇಸ್ ಇಟ್ಟು ನೆಕ್ನ ಇಟ್ಟಿದ್ದೀನಿ ಅಷ್ಟೇ. ಸೊ ಯಾವುದೇ ಡಿಸೈನ್ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಸ್ಲೀವ್ಸನ್ನು ಈ ರೀತಿ ಬಫ್ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಬ್ಯಾಕ್ ನೆಕ್ಗೆ ಬೇರೆ ಏನಾದರೂ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಸೊ ಬೇಡ, ಇನ್ಯಾವುದಕ್ಕಾದರೂ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗೇ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಬ್ಯಾಕ್ ನೆಕ್ಕಿಗೆ ಬೇಕಿದ್ದರೆ ಬೇರೆ ಏನಾದರೂ ಸಣ್ಣ ಪುಟ್ಟ ಐಡಿಯಾಸ್ ಮಾಡ್ಕೊಂಡು ಡಿಸೈನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ಸೊ ಬ್ಲೌಸ್ ಡಿಸೈನ್ ಹೇಗಿದೆ, ಸ್ಲೀವ್ಸ್ ಎಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಈ ರೀತಿಯ ಬಫ್ ಸ್ಲೀವ್ಸ್ ತುಂಬಾ ಟ್ರೆಂಡಿಂಗಲ್ಲಿದೆ ಇವಾಗಂತೂ. ಎಲ್ಲ ಸ್ಯಾರೀಸ್ಗಳಿಗೂ ಈ ರೀತಿ ಬಫ್ ಸ್ಲೀವ್ಸ್ ಎಲ್ಲ ಇಟ್ಕೊಳ್ತಾರೆ.
ಆ್ಯಕ್ಚುಲಿ ನಾವು ಗೌರಿ ಹಬ್ಬಕ್ಕೆ ಬಳಕೆ ತೆಗಿತೀವಿ, ಅದರಿಂದ ಎಲ್ಲದನ್ನು ಡೀಪ್ ಕ್ಲೀನ್ ಮಾಡಿಕೊಂಡು ಹಾಗೆಯೇ ಅಟ್ಟದ ಮೇಲೆಲ್ಲ ಪಾತ್ರೆ ಇಟ್ಟಿರ್ತೀವಲ್ವ, ಅಂದರೆ ಸಜ್ಜೆ ಮೇಲೆಲ್ಲ ಎಕ್ಸ್ಟ್ರಾ ಪಾತ್ರೆಗಳಿದೆ ಅದನ್ನೆಲ್ಲ ಎತ್ತಿಟ್ಟಿರ್ತೀವಲ್ವ, ಸೊ ಅದನ್ನೆಲ್ಲ ಇಳಕ್ಸಿ ಕೆಳಗಡೆ ಮತ್ತೆ ವಾಶ್ ಮಾಡಿ ಅದನ್ನೆಲ್ಲ ಡ್ರೈ ಮಾಡಿ ಮತ್ತೆ ನಾವು ಎತ್ತಿಟ್ಕೊಬೇಕಾಗುತ್ತೆ. ಹಾಗೆಯೇ ಬಟ್ಟೆಗಳೆಲ್ಲ ಇರುತ್ತಲ್ವ, ಪ್ರತಿಯೊಂದನ್ನು ಅದನ್ನು ನೀರಿಗೆ ಹಾಕಿ ಅದನ್ನು ನಾವು ಮತ್ತೆ ಒಣಗಿಸಿ ಎಲ್ಲ ಒಣಗಿಸಿ ಎತ್ತಿಡಬೇಕಾಗುತ್ತೆ. ಹಬ್ಬ ಈ ಹಬ್ಬದ ಕೆಲಸ ಬಂದ್ರಂತೂ ತುಂಬಾ ಸುಸ್ತಾಗ್ಬಿಡುತ್ತೆ. ಎಷ್ಟು ಕೆಲಸಗಳು ಮಾಡ್ತಿದ್ರು ಮುಗಿಯೋದೇ ಇಲ್ಲ. ಸಂಜೆವರೆಗೂ ಕೂತ್ಕೊಳ್ದೇ ಕೆಲಸ ಮಾಡಿದ್ರೂ ರಾತ್ರಿವರೆಗೂ ಕೆಲಸಗಳು ಇದ್ದೇ ಇರುತ್ತೆ. ಹಾಗೆಯೇ ನೈಟ್ ಊಟಕ್ಕೆ ಅಂತ ಹೇಳಿ ನಾನಿಲ್ಲಿ ಉಪ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ನುಗ್ಗೆ ಸೊಪ್ಪು ಉಪ್ಸಾರೆಲ್ಲ ಮಾಡಿ. ಸೊ ನುಗ್ಗೆ ಸೊಪ್ಪು ಇತ್ತಲ್ವ, ಸೊ ಹೆಸರು ಕಾಳು ಮತ್ತು ಬೇಳೆನ ಹಾಕಿ ಉಪ್ಸಾರು ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಎಲ್ಲದನ್ನು ಕುಕ್ಕರ್ಗೆ ಹಾಕ್ಲಿಕ್ಕೆ ಹೋಗಲ್ಲ, ಬೇಳೆ ಮಾತ್ರನೇ ಕೂಗಿಸ್ಕೊಂಡು ಹೆಸರು ಕಾಳು ಮತ್ತು ಸೊಪ್ಪನ್ನು ಬೇಯಿಸ್ಕೊಂಡು ಅದು ಹಾಗೆಯೇ ಬೆಂದಿರುವಂತಹ ಬೇಳೆ ಎಲ್ಲ ಹಾಕಿ ಆನಂತರ ಸೊಪ್ಪು ಹಾಕಿ ಉಪ್ಪು ಹಾಕಿ ನಾನು ಉಪ್ಸಾರನ್ನು ಮಾಡ್ಕೊತೀನಿ. ಖಾರ ಎಲ್ಲ ಮಾಡ್ಕೊಳ್ಳಿಕ್ಕೆ ಟೈಮ್ ಇರಲಿಲ್ಲ, ತುಂಬಾ ಟಯರ್ಡ್ ಆಗಿದ್ದರಿಂದ ಅದನ್ನ ಮಾಡಲಿಕ್ಕೂ ಶಕ್ತಿನೂ ಕೂಡ ಇರಲಿಲ್ಲ. ಸೊ ಹಂಗಾಗಿ ಹಾಗೆಯೇ ಒಣಮೆಣ್ಸಿನ್ಕಾಯಿ ಎಲ್ಲ ಎಣ್ಣೆಲಿ ಫ್ರೈ ಮಾಡಿ ಅದ್ರ ಜೊತೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು, ಹುಣಸೆಹಣ್ಣು ಇಷ್ಟನ್ನು ಹಾಕಿ ಈ ರೀತಿ ಕಲಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಮಾನ್ಯವಾಗಿ ಹಳ್ಳಿಲೆಲ್ಲ ಈ ರೀತಿಯೇ ಕಲಸೋದು, ನಮ್ಮ ಅಮ್ಮನ ಮನೇಲೂ ಕೂಡ ಈ ರೀತಿಯೇ ಕಲಸೋದು. ಸೊ ಅತ್ತೆ ಇದ್ದಿದ್ರೆ ಅವ್ರ ಹತ್ರನೇ ಕಲ್ಸೋಕ್ಕೆ ಕೊಟ್ಬಿಡ್ತಾ ಇದ್ದೆ, ಬಟ್ ಅತ್ತೆ ಇರಲಿಲ್ಲ, ಅದಕ್ಕೆ ಮನೆಗೆ ಹೋಗಿದ್ರಲ್ವ, ಹಾಗಾಗಿ ನಾನೇ ಕಲಿಸ್ತಾ ಇದ್ದೆ. ಸೊ ಸ್ವಲ್ಪ ಖಾರವಾಗಿ ಈ ರೀತಿ ಕಲಿಸ್ಕೊಂಡು ಅದಕ್ಕೆ ಉಪ್ಸಾರನ್ನ ಆ್ಯಡ್ ಮಾಡಿಕೊಂಡು ಆನಂತರ ಹುಡುಗರಿಗೆ ಮತ್ತು ಸತೀಶ್ ಅವ್ರಿಗೆಲ್ಲ ಹಾಕ್ಕೊಟ್ಟೆ. ಸೊ ಯಾರೆಲ್ಲ ಈ ರೀತಿ ಉಪ್ಸಾರು ಖಾರನ ಕಲಿಸ್ಕೊತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸಾಮಾನ್ಯವಾಗಿ ನಮ್ಮ ಕಡೆ ಅಂತೂ ಉಪ್ಸಾರು ಮುದ್ದೆ ಅಂದರೆ ತುಂಬಾ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಒಂದು ಊಟ ಅಂತಲೇ ಹೇಳ್ಬೋದು. ಉಪ್ಸಾರು ಮುದ್ದೆ, ಹಸಿರು ಕಾಳು, ಬೇಳೆ ಮತ್ತು ಸೊಪ್ಪು ಹಾಕಿರುವಂತಹ ಪಲ್ಯ, ಹಾಗೆಯೇ ಸೌತೆಕಾಯಿ, ಸ್ವಲ್ಪ ಉಪ್ಪಿನಕಾಯಿ, ಹಾಗೆಯೇ ಮಜ್ಜಿಗೆ ಕೂಡ ಮಾಡಿದ್ದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿ ಮಜ್ಜಿಗೆ ಕೂಡ ಮಾಡಿದ್ದೆ. ತೀರಾ ಮಜ್ಜಿಗೆ ರೀತಿ ಏನು ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಜಾಸ್ತಿ ಏನು ಹಾಕಿಸ್ಕೊಳ್ಳಲ್ಲ ಈ ಟೈಮಲ್ಲಿ. ಸ್ವಲ್ಪ ಮಳೆ ಇರೋದ್ರಿಂದ ಸೊ ಸ್ವಲ್ಪನೇ ಹಾಕಿಸ್ಕೊತಾರಲ್ವ, ಸೊ ಹಂಗಾಗಿ ಸ್ವಲ್ಪ ಗಟ್ಟಿ ಅನ್ನೋ ರೀತಿಯೇ ಮಾಡಿಕೊಡ್ತೀನಿ. ಈ ಬೇಸಿಗೆ ಟೈಮಲ್ಲಾದರೆ ಸ್ವಲ್ಪ ತೆಳುವಾಗಿ ಕೇಳ್ತಾರೆ, ಬಟ್ ಈ ಟೈಮಲ್ಲಿ ಸ್ವಲ್ಪ ಮೊಸರು ರೀತಿಯೇ ಕೇಳ್ತಾರೆ. ಹಾಗೆಯೇ ಇವತ್ತಿನ ಟಿಪ್ ಆಫ್ the day ಬಂದು, ನಾರ್ಮಲಾಗಿ ಎಲ್ಲರೂ ಎಣ್ಣೆ ಯೂಸ್ ಮಾಡ್ತಾನೆ ಇರ್ತೀವಿ ದೋಸೆ ಮತ್ತು ಇಡ್ಲಿ ಎಲ್ಲ ಮಾಡಲಿಕ್ಕೆ. ಸೊ ನಾವು ಸ್ಟವ್ ಮೇಲೆ ಈ ರೀತಿ ಎಣ್ಣೆನ ಹಾಕ್ಕೊಂಡು ಯೂಸ್ ಮಾಡ್ತಾ ಇರ್ತೀವಲ್ವ, ಆವಾಗ ಬೌಲ್ ಅಥವಾ ಗ್ಲಾಸ್ಗೆ ಹಾಕಿರೋದನ್ನು ನಾವು ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡಾಗ ಎಣ್ಣೆ ಜಾಸ್ತಿ ಸ್ಟವ್ ಮೇಲೆ ಚೆಲ್ಲಲ್ಲ, ಕ್ಲೀನ್ ಮಾಡೋ ಕೆಲಸ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you for watching.